ಶ್ರೀ ಸ್ವರ್ಣಗೌರಿ ವ್ರತಕಥೆ ಸ್ಕಾಂದ ಪುರಾಣೋಕ್ತಃ ಸೂತ ಪುರಾಣಿಕರು ಶೌನಕಾದಿ ಮಹಾಮುನಿಗಳನ್ನು ಕುರಿತು ಎಲೆ ಮುನಿವರಿಯರೇ ಕೈಲಾಸ ಪರ್ವತದಲ್ಲಿ ಯಕ್ಷ ಯಕ್ಷಗಿನ್ನರ ಗಂಧರ್ವರಿಂದ ಸೇವೆಯನ್ನು ಕೈಗೊಳ್ಳುತ್ತಾ ನಾರದ ತುಂಬೂರರ ವೀಣಗಾನದಿಂದ ಆನಂದವನ್ನು ಹೊಂದಿರುವ ಸಮಯದಲ್ಲಿ ಷಣ್ಮುಖ ಸ್ವಾಮಿಯು ವಿನಯ ಪೂರಿತನಾಗಿ ಸ್ವಾಮಿಯನ್ನು ಕುರಿತು ಹೇ ಸ್ವಾಮಿಯೇ ಪ್ರಪಂಚದಲ್ಲಿ ಜನರು ಯಾವ ವ್ರತವನ್ನು ಆಚರಿಸಿದರೆ ಸಮಸ್ತ ಇಷ್ಟಾರ್ಥಗಳನ್ನು ಹೊಂದಿ ಸಂತೋಷ ಚಿತ್ತರಾಗಿ ಯಾವ ವಿಧವಾದ ನ್ಯೂನ್ಯತೆಯೂ ಇಲ್ಲದೆ ಪುತ್ರ ಪೌತ್ರಾಭಿವೃದ್ಧಿಯನ್ನು ಹೊಂದುತ್ತಾರೆಯೋ ಅಂತಹ ವ್ರತವೊಂದನ್ನು ಪ್ರಪಂಚದ್ವಾರಕ್ಕಾಗಿ ತಿಳಿಸಬೇಕೆಂದು ಪ್ರಾರ್ಥಿಸಲು ಪರಮೇಶ್ವರನು ಷಣ್ಮುಖನ ಮಾತನ್ನು ಕೇಳಿ ಆನಂದದಿಂದ ಎಲೆ ಷಣ್ಮುಖನೇ ಒಳ್ಳೆಯ ಪ್ರಶ್ನೆಯನ್ನೇ ಮಾಡಿದೆ ಹೇಳುವೆನು ಕೇಳು ಪ್ರಪಂಚದಲ್ಲಿ ಜನಗಳು ಆಚರಿಸತಕ್ಕ ಈ ವ್ರತವು ಸಕಲ ಇಷ್ಟಾರ್ಥಗಳನ್ನು ಕೊಡುವುದಲ್ಲದೆ ಮಹಾಪುಣ್ಯಕರವಾದದ್ದು ಈ ಬಗ್ಗೆ ಇತಿಹಾಸವನ್ನು ಹೇಳುವೆನು ಕೇಳು ಪೂರ್ವ ಕಾಲದಲ್ಲಿ ಸರಸ್ವತಿ ನದಿ ತೀರದಲ್ಲಿನ ವಿಮಲಾಪುರವೆಂಬ ಪಟ್ಟಣವನ್ನು ಚಂದ್ರಪ್ರಭನೆಂಬ ರಾಜನು ಸತ್ಯ ಧರ್ಮಗಳನ್ನು ಬಿಡದೆ ಪರಿಪಾಲಿಸುತ್ತಿದ್ದನು ಆತನಿಗೆ ಸೌಂದರ್ಯ ನಿಧಿಗಳಾದ ಇಬ್ಬರು ಪತ್ನಿಯರಿದ್ದರು ಇವರಲ್ಲಿ ಹಿರಿಯ ಹೆಂಡತಿಯಲ್ಲಿ ರಾಜನಿಗೆ ಪ್ರೇಮವು ಅತಿಯಾಗಿದ್ದಿತು ಹೀಗಿರಲು ಚಂದ್ರಪ್ರಭರು ಅರಣ್ಯದಲ್ಲಿ ಕ್ರೂರ ಮೃಗಗಳ ಕಾಟವು ಹೆಚ್ಚಾಗಿರುವುದೆಂದು ವನಪಾಲಕರಿಂದರಿತು ಬೇಟೆಯಾಡುವ ಉದ್ದೇಶದಿಂದ ಕಾಡಿಗೆ ಹೊರಟನು ಅಲ್ಲಿ ಕ್ರೂರ ಮೃಗಗಳನ್ನು ಬೇಟೆಯಾಡಿ ಬಳಲಿ ವಿಶ್ರಾಂತಿಗಾಗಿ ಸ್ಥಳವನ್ನು ಹುಡುಕಿಕೊಂಡು ಹೊರಟನು ದೂರದಲ್ಲಿ ಒಂದು ರಮಣೀಯವಾದ ಸರೋವರವು ಗೋಚರಿತ್ತು ಆ ತಲವ ಆ ಸ್ಥಳಕ್ಕೆ ತಲುಪಲು ಅಲ್ಲಿ ಅನೇಕ ಮಂದಿ ಅಪ್ಸರ ಸ್ತ್ರೀಯರು ನಿಯಮದಿಂದ ವ್ರತಾಚರಣೆ ಮಾಡುತ್ತಿರುವುದನ್ನು ಕಂಡು ಅವರನ್ನು ಕುರಿತು ಎಲೆ ಸೌಭಾಗ್ಯವತಿಯರೇ ನೀವು ಮಾಡುತ್ತಿರುವ ದೇವತಾ ಪೂಜೆ ಯಾವುದು ಎಂದು ಕೇಳಲು ಅವರುಗಳು ಎಲೆ ಮಾನ್ಯನೆ ನಾವು ಅತ್ಯಂತ ಪುಣ್ಯಕರವಾದ ಸ್ವರ್ಣಗೌರಿ ವ್ರತವನ್ನು ಮಾಡುತ್ತಿದ್ದೇವೆ ಎಂದು ಕೇಳಲು ಆಶ್ಚರ್ಯಚಕಿತನಾದ ರಾಜನು ಎಲೆ ಅಪ್ಸರ ಕಾಮಿನಿಯರೇ ಈ ವ್ರತದ ವಿಧಾನವು ಹೇಗೆ ಇದರಿಂದ ಯಾವ ವಿಧವಾದ ಇಷ್ಟಾರ್ಥ ಸಿದ್ಧಿಯಾಗುವುದು ಇದೆಲ್ಲವನ್ನು ಸವಿಸ್ತಾರವಾಗಿ ಹೇಳಬೇಕೆಂದು ಕೇಳಲು ಅಪ್ಸರಾಂಗನೀಯರು ಎಲೆ ಪುಣ್ಯಪುರುಷನೇ ಈ ವ್ರತವನ್ನು ಭಾದ್ರಪದ ಮಾಸ ಶುದ್ಧ ತದಿಗೆ ದಿನಗಳಲ್ಲಿ ಆಚರಿಸಬೇಕು ಹದಿನಾರು ವರ್ಷಗಳು ಕ್ರಮವಾಗಿ ಈ ವ್ರತವನ್ನು ಆಚರಿಸಿದ್ದಲ್ಲಿ ಆದಿಯಾಗಲಿ ಮಧ್ಯದಲ್ಲಾಗಲಿ ಅಂತ್ಯದಲ್ಲಾಗಲಿ ವ್ರತದ ಉದ್ಯಾಪನೆಯನ್ನು ಮಾಡಬೇಕು ಎಂದು ಹೇಳಿದ ಅವರ ಮಾತನ್ನು ಕೇಳಿ ರಾಜನು ಅತ್ಯಂತ ಭಕ್ತಿಯಿಂದ ಅವರು ಹೇಳಿದ ಪ್ರಕಾರ ಅಲ್ಲಿಯ ವ್ರತವನ್ನು ಆಚರಿಸಿ ಷೋಡಶ ಗ್ರಂಥಿಯುಕ್ತವಾದ ಧೋರಣವನ್ನು ದಕ್ಷಿಣ ಬಲಹಸ್ತದಲ್ಲಿ ಧರಿಸಿ ಅರಮನೆಗೆ ಹಿಂದಿರುಗಿ ತನ್ನ ಇಬ್ಬರು ಬಾರಿಯರಿಗೂ ಈ ಸಂಗತಿಯನ್ನೆಲ್ಲಾ ಹೇಳಿ ವ್ರತವನ್ನು ಮಾಡಲು ಪ್ರಯತ್ನ ಪಟ್ಟನು ಹಿರಿಯ ಹೆಂಡತಿಯು ಪತಿಯ ಮಾತನ್ನು ಕೇಳುತ್ತಲೇ ಕೋಪದಿಂದ ಪತಿಯು ಧರಿಸಿದ ದಾರವನ್ನು ಕಿತ್ತು ಅರಮನೆಯ ಮುಂದೆ ಇದ್ದ ಒಂದು ಒಣಗಿದ ಗಿಡದ ಮೇಲೆ ಎಸೆದಳು ಪತಿಯು ಇದು ಸರಿಯಿಲ್ಲವೆಂದು ಎಷ್ಟು ಹೇಳಿದರೂ ಕೇಳಲಿಲ್ಲ ಈಕೆಯು ಎಸದ ವ್ರತ ದಾರದ ಮಹಿ ಮೇಲೆ ಗಿಡವೋ ಗಿಡವು ಒಣಗಿದ್ದರೂ ಚಿಗುರಿ ಪುಷ್ಪಗಳಿಂದಲೂ ಫಲಗಳಿಂದಲೂ ಸಮೃದ್ಧಿಯಾಗಲು ಇದನ್ನೆಲ್ಲ ನೋಡಿದ ರಾಜನ ಕಿರಿಯ ಬಾರಿಯು ಆ ದಾರವನ್ನು ಭಕ್ತಿಯಿಂದ ತೆಗೆದುಕೊಂಡು ಹೋಗಿ ಪತಿಯು ಹೇಳಿದಂತೆ ವ್ರತವನ್ನು ಆಚರಿಸಿ ಆತನ ಪ್ರೀತಿಗೆ ಪಾತ್ರಳಾಗಿ ಬೇಕಾದ ಇಷ್ಟಾರ್ಥಗಳೆಲ್ಲವನ್ನು ಪಡೆದು ಆನಂದದಿಂದಿದ್ದಳು ಹಿರಿಯ ಹೆಂಡತಿಯ ವ್ರತವನ್ನು ದೂರೀಕರಿಸಿದ ಪಾತಕದಿಂದ ಅತ್ಯಂತ ತೊಂದರೆಗೊಳಗಾಗಿ ರಾಜನಿಂದ ದೂಷಿಸಲ್ಪಟ್ಟವಳಾಗಿ ಅರಣ್ಯಕ್ಕೆ ಹೋಗಿ ಅಲ್ಲಿದ್ದ ಋಷ್ಯಾಶ್ರಮವನ್ನು ಆಶ್ರಯಿಸಿದಳು ಆದರೂ ಸಹ ನೀನು ಪಾಪಿಯು ನಮ್ಮ ಆಶ್ರಮದಲ್ಲಿ ನಿಲ್ಲಲು ಅವಕಾಶವಿಲ್ಲವೆಂದು ತೊರೆದು ಬಿಟ್ಟರು ಅಲ್ಲಿಂದ ತಿರಸ್ಕೃತಳಾಗಿ ಹೊರಟು ಪಣಪತಿಯನ್ನು ದರ್ಶಿಸಿದಳು ಆದರೂ ತನ್ನ ಮನಸ್ಸಿನಲ್ಲಿರುವಂತೆ ಗೌರಿ ದರ್ಶನವಿಲ್ಲದ್ದರಿಂದ ಅದಕ್ಕಾಗಿ ಉಪವಾಸ ವ್ರತವನ್ನು ಕೈಗೊಂಡಳು ಅಲ್ಲಿಗೂ ತನ್ನ ಉದ್ದೇಶ ಫಲಕಾ ಫಲಕಾರಿಯಾಗದಿರಲು ಆಕೆಗೆ ವರಲಕ್ಷ್ಮಿ ದರ್ಶನವಾಯಿತು ಆಕೆಯಿಂದಲೂ ತಿರಸ್ಕೃತರಾಗಿ ಹೊರಟು ಸ್ವರ್ಣಗೌರಿಯನ್ನೇ ಧ್ಯಾನಿಸುತ್ತಾ ದುಃಖದಿಂದ ಒಂದು ಪ್ರದೇಶದಲ್ಲಿ ಕುಳಿತುಕೊಳ್ಳಲು ರಾಣಿಯಲ್ಲಿ ಸಂತುಷ್ಟ ಬಂದ ಸ್ವರ್ಣಗೌರಿಯು ಪ್ರತ್ಯಕ್ಷರಾದಳು ಕೂಡಲೇ ರಾಜನ ಬಾರಿಯು ಸಂತೋಷದಿಂದಲೂ ಭಕ್ತಿಯಿಂದಲೂ ದೇವಿಗೆ ಸಾಷ್ಟಾಂಗ ದಂಡ ಪ್ರಣಾಮಗಳನ್ನು ಮಾಡಿ ಸ್ತುತಿಸಿದಳು ಈಕೆಯು ಮಾಡಿದ ಭಕ್ತಿಯುಕ್ತವಾದ ಸ್ತುತಿಯಿಂದ ಗೌರಿ ದೇವಿಯು ತೃಪ್ತಳಾಗಿ ಆಕೆಗೆ ಸೌಭಾಗ್ಯವನ್ನು ಪುತ್ರ ಸಂತಾನವನ್ನು ಇಷ್ಟ ಸಿದ್ಧಾರ್ಥಿಗಳನ್ನು ನೀಡಿ ಆಂತರದನ್ನಾದಳು ಸಂತೋಷದಿಂದ ರಾಣಿಯು ತನ್ನ ಗೃಹವನ್ನು ಸೇರಿದಳು ಆ ರಾಜಪತ್ನಿಯು ಸ್ವರ್ಣಗೌರಿಯ ವ್ರತವನ್ನು ಆಚರಿಸಿದ್ದರಿಂದ ಸಕಲೇಶ್ವರ್ಯ ಸಹಿತ ಪತಿಯೊಡನೆ ಅನೇಕ ಕಾಲ ಬಹು ಸುಖವಾಗಿ ಪುತ್ರ ಪೌತ್ರ ಸಮೇತಲಾಗಿದ್ದು ಪತಿ ಸಹಿತ ಶಿವಲೋಕ ಹೊಂದಿ ಕೈವಲ್ಯ ಮುಕ್ತಿಯನ್ನು ಪಡೆದಳು ಆದ್ದರಿಂದ ಈ ಸ್ವರ್ಣಗೌರಿ ವ್ರತವನ್ನು ಪ್ರತಿ ವರ್ಷವೂ ಯಾರು ಭಾತದ ಶುದ್ಧ ಪತಿಗೆ ದಿನದಲ್ಲಿ ಆಚರಿಸುವರೋ ಅವರಿಗೆ ಸಮಸ್ತ ಇಷ್ಟ ಸಿದ್ಧಾರ್ ಇಷ್ಟ ಸಿದ್ಧರಿಯು ಪುತ್ತ ಪೌತ್ರಾಭಿವೃದ್ಧಿಯು ಮೋಕ್ಷವು ದೊರೆಯುವುದೆಂದು ಪರಮೇಶ್ವರನು ಷಣ್ಮುಖ ಸ್ವಾಮಿಯನ್ನು ಕುರಿತು ಹೇಳಿದ ಈ ಸ್ವರ್ಣಗೌರಿ ವ್ರತಕಥೆಯಲ್ಲಿ ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳಿದರು ಎಂಬಲ್ಲಿಗೆ ಶ್ರೀ ಸ್ವರ್ಣಗೌರಿ ಕಥೆ ಕಥೆ ಸಂಪೂರ್ಣವಾಯಿತು ಶ್ರೀ ಸ್ವರ್ಣಗೌರಿ ವ್ರತಕಥೆಯು ಸ್ಕಾಂತ ಪುರಾಣದಲ್ಲಿ ಹೇಳಲ್ಪಟ್ಟಿದೆ ಸ್ವರ್ಣಗೌರಿ ಪ್ರಸಾದ ಸುದ್ದಿರಸ್ತು ಸಮಸ್ತ ಸನ್ಮಂಗಳಾದೀಪವಂತು ಶ್ರೀ ಸ್ವರ್ಣಗೌರಿಯೇ ನಮಃ